ಹಿಂದಿನ ಕಾಲದಲ್ಲಿ ಯಾರು ಆಚರಣೆಯನ್ನು ಪಾಲಿಸುತ್ತಿದ್ದರು? ಆಪ್ಷನ್ ಎ ಮಹಿಳೆಯರು, ಆಪ್ಷನ್ ಬಿ ಮಕ್ಕಳು, ಆಪ್ಷನ್ ಸಿ ಅಜ್ಜಿಯರು, ಆಪ್ಷನ್ ಡಿ ಅಜ್ಜಂದಿರು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮಹಿಳೆಯರು ಹಿಂದಿನ ಕಾಲದಲ್ಲಿ ಆಚರಣೆಯನ್ನು ಪಾಲಿಸುತ್ತಿದ್ದರು.
ಹಿಂದಿನ ಕಾಲದಲ್ಲಿ ಮಹಿಳೆಯರು ಆಚರಣೆಗಳನ್ನು ಪಾಲಿಸುತ್ತಿದ್ದರು. ಅವರ ಜೀವನ ಶೈಲಿ ಬೇರೆ ಇತ್ತು. ಈಗಿನ ಜೀವನ ಶೈಲಿ ಬೇರೆ ಇದೆ. ಆಗಿನ ಕಾಲದ ಮಹಿಳೆಯರಿಗೆ ಈಗಿನ ರೀತಿ ಸೌಲಭ್ಯ ಇರಲಿಲ್ಲ. ಹಿಂದಿನ ಕಾಲದಲ್ಲಿ ಮಹಿಳೆಯರಿಗೆ ಸ್ಯಾನಿಟರಿ ಪ್ಯಾಡ್ ಎಂದರೆ ಏನು ಎಂದೇ ಗೊತ್ತಿರಲಿಲ್ಲ. ಆದ್ದರಿಂದ ಅವರು ತಮ್ಮ ಮುಟ್ಟಿನ ಸಮಯದಲ್ಲಿ ಬಟ್ಟೆಯನ್ನೇ ಬಳಕೆ ಮಾಡುತ್ತಿದ್ದರು. ಹಿಂದಿನ ಕಾಲದಲ್ಲಿ ಮಹಿಳೆಯರು ದೇವಸ್ಥಾನಕ್ಕೆ ಹೋಗುತ್ತಿರಲಿಲ್ಲ. ಏಕೆಂದರೆ ಮುಟ್ಟಾದ ಸಮಯದಲ್ಲಿ ಬಟ್ಟೆಯಲ್ಲಿ ತುಂಬ ಕಳೆಗಳಾಗಿ ಆಗಾಗ ಅವರು ಅದನ್ನು ಬದಲಾಯಿಸಬೇಕಿತ್ತು. ಆದರೆ ಈಗ ಆರು ಗಂಟೆಗೊಮ್ಮೆ, ಹನ್ನೆರಡು ಗಂಟೆಗೊಮ್ಮೆ ಪ್ಯಾಡ್ ಚೇಂಜ್ ಮಾಡಿದರೆ ಸಾಕಾಗುತ್ತದೆ. ಮುಟ್ಟಿನ ಸಮಯದಲ್ಲಿ ಹೆಣ್ಣು ಮಕ್ಕಳಿಗೆ ತುಂಬ ಆಯಾಸ, ನಿಶ್ಶಕ್ತಿ ಇರುತ್ತದೆ. ತುಂಬ ಹೊತ್ತು ನಡೆಯಲು ಅವರಿಂದ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಹಿರಿಯರು ಹೇಳಿರುವುದು ಮುಟ್ಟಾದ ಮಹಿಳೆಯರಿಗೆ ಪ್ರತ್ಯೇಕ ಕೊಠಡಿ ಎಂದು. ಆ ಸಮಯದಲ್ಲಿ ಅವಳು ಮೂರರಿಂದ ನಾಲ್ಕು ದಿನಗಳ ಕಾಲ ವಿಶ್ರಾಂತಿ ತೆಗೆದುಕೊಳ್ಳಲಿ ಎಂದು ಅವಳನ್ನು ಬೇರೆ ಕುಳಿತುಕೊಳ್ಳಲು ಹೇಳಿರುವುದು. ಈಗಿನ ಹೆಣ್ಣು ಮಕ್ಕಳು ಹೇಳುತ್ತಾರೆ, ನಮ್ಮ ಬಳಿ ಪ್ಯಾಡ್ ಇದೆ, ನಾವು ದೇವಸ್ಥಾನಕ್ಕೆ ಹೋದರೆ ಏನೂ ಆಗುವುದಿಲ್ಲ, ಯಾರಿಗೂ ನಾವು ಮುಟ್ಟಾಗಿರುವುದು ತಿಳಿಯುವುದಿಲ್ಲ ಎಂದು. ಆದರೆ ನಮ್ಮ ಮನಸ್ಸು ಮುಟ್ಟಿನ ಸಮಯದಲ್ಲಿ ಚಂಚಲವಾಗಿರುತ್ತದೆ. ಆದ್ದರಿಂದ ಬೇಗ ಸಿಟ್ಟಾಗುತ್ತೇವೆ, ಬೇಸರವಾಗುತ್ತದೆ. ಹಾಗಾಗಿ ನಾವು ದೇವಸ್ಥಾನದಲ್ಲಿ ಸರಿಯಾಗಿ ಪ್ರಾರ್ಥನೆ ಮಾಡಲು ಕೂಡ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಮುಟ್ಟಾದ ಐದರಿಂದ ಏಳು ದಿನದವರೆಗೆ ದೇವಸ್ಥಾನಕ್ಕೆ ಹೋಗದಿದ್ದರೆ ಉತ್ತಮ.
ರಾಧಿಕಾ ಪಂಡಿತ್ ಯಾವಾಗ ಜನಿಸಿದರು? ಆಪ್ಷನ್ ಎ ಮಾರ್ಚ್ ಏಳರಂದು, ಆಪ್ಷನ್ ಬಿ ಮೇ ಆರರಂದು, ಆಪ್ಷನ್ ಸಿ ಮಾರ್ಚ್ ಐದರಂದು, ಆಪ್ಷನ್ ಡಿ ಮೇ ಹತ್ತರಂದು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮಾರ್ಚ್ ಏಳರಂದು ರಾಧಿಕಾ ಪಂಡಿತ್ ರವರು ಜನಿಸಿದರು.
ರಾಧಿಕಾ ಪಂಡಿತ್ ರಾಧಿಕಾ ಪಂಡಿತ್ ಇವರು ಮಾರ್ಚ್ ಏಳು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಂದು ಉತ್ತರ ಕನ್ನಡ ಜಿಲ್ಲೆಯ ಶಿರಾಲಿಯಲ್ಲಿ ಬ್ರಾಹ್ಮಣ ಸಮುದಾಯದಲ್ಲಿ ಜನಿಸಿದರು. ಇವರ ತಂದೆ ಕೃಷ್ಣ ಪ್ರಸಾದ್ ಹಾಗೂ ತಾಯಿ ಮಂಗಳ. ರಾಧಿಕಾ ಪಂಡಿತ್ ತಮ್ಮ ಬಾಲ್ಯ ವಿದ್ಯಾಭ್ಯಾಸವನ್ನು ಕ್ಲೋನಿ ಕಾನ್ವೆಂಟ್ ಶಾಲೆಯಲ್ಲಿ ಪೂರ್ಣಗೊಳಿಸಿದ್ದಾರೆ. ನಂತರ ಇವರು ಮೌಂಟ್ ಕಾರ್ಮೆಲ್ ಕಾಲೇಜಿನಲ್ಲಿ ವಾಣಿಜ್ಯ ಮುಗಿಸಿ, ಅಂದರೆ ಬಿ ಕಾಮ್ ಮುಗಿಸಿ, Master of Business Administration course ಮುಗಿಸಿದ ನಂತರ ಶಿಕ್ಷಕಿ ಆಗಬೇಕೆಂದು ಅಪೇಕ್ಷಿಸಿದ್ದರು. ಎರಡು ಸಾವಿರದ ಏಳರಲ್ಲಿ ಬಿ ಕಾಮ್ ಅಂತಿಮ ವರ್ಷದಲ್ಲಿ ಓದುತ್ತಿದ್ದಾಗ ಅಶೋಕ್ ಕಶ್ಯಪ್ ನಿರ್ದೇಶನದ ಕನ್ನಡ ಭಾಷೆಯ ನಂದಗೋಕುಲ ಎಂಬ ಧಾರಾವಾಹಿಯಲ್ಲಿ ನಟಿಸಲು ಅವಕಾಶ ನೀಡಿದರು. ಅದೇ ವರ್ಷ ಮತ್ತೊಂದು ಧಾರಾವಾಹಿ ಸುಮಂಗಲಿನಲ್ಲಿ ಕಾಣಿಸಿಕೊಂಡರು. ಹೀಗೆ ಟಿವಿ ಕಿರುತೆರೆಗಳಲ್ಲಿ ನಟಿಸಿದ ರಾಧಿಕಾ ಮೊಗ್ಗಿನ ಮನಸ್ಸು ಎಂಬ ಚಿತ್ರದ ಮೂಲಕ ತೆರೆಯ ಮೇಲೆ ಬಂದರು. ಮೊಗ್ಗಿನ ಮನಸ್ಸು ಚಲನಚಿತ್ರವು ಇವರ ಮೊದಲನೆಯ ಸಿನಿಮಾವಾಗಿದೆ. ಇದರಲ್ಲಿ ಇವರು ಯಶ್ ಜೊತೆ ತಮ್ಮ ಅಭಿನಯವನ್ನು ಮಾಡಿದ್ದಾರೆ. ಈ ಚಿತ್ರಕ್ಕೆ ಇವರಿಗೆ ಫಿಲ್ಮ್ಫೇರ್ ಮತ್ತು ರಾಜ್ಯ ಪ್ರಶಸ್ತಿ ನೀಡಲಾಯಿತು. ಎರಡು ಸಾವಿರದ ಹನ್ನೆರಡರಲ್ಲಿ ಬಿಡುಗಡೆಗೊಂಡ ಯೋಗರಾಜ್ ಭಟ್ರ ಡ್ರಾಮಾ ಚಿತ್ರದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರ ಜೊತೆಯಲ್ಲಿ ನಾಯಕಿಯ ಪಾತ್ರದಲ್ಲಿ ಕಾಣಿಸಿಕೊಂಡರು. ಈ ಚಿತ್ರ ಕನ್ನಡ ಚಿತ್ರರಂಗದಲ್ಲಿ ಭಾರಿ ಹೆಸರು ಮಾಡಿರುವುದರಿಂದ ರಾಧಿಕಾ ಅವರಿಗೂ ಸಹ ಒಳ್ಳೆ ಇಮೇಜ್ ಬಂತು. ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ರಾಮಾಚಾರಿಯಲ್ಲಿ ರಾಧಿಕಾ ಪಂಡಿತ್ ಅವರು ಯಶ್ ಜೊತೆ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಯಶ್ ಹಾಗೂ ರಾಧಿಕಾ ಪಂಡಿತ್ ಅಭಿನಯಿಸಿದ ಎಲ್ಲ ಚಿತ್ರಗಳಲ್ಲಿ ಈ ಜೋಡಿ ಮೋಡಿ ಮಾಡಿದೆ. ಕನ್ನಡದ ಅನೇಕ ನಟರೊಡನೆ ಅಭಿನಯಿಸಿರುವ ರಾಧಿಕಾ ಪಂಡಿತ್ ಈಗ ಕನ್ನಡದ ಸಿನಿಮಾ ರಂಗದಲ್ಲಿ ಬಹುಬೇಡಿಕೆಯ ನಟಿ ಎನಿಸಿಕೊಂಡಿದ್ದಾರೆ. ತಮ್ಮ ಮೊದಲನೇ ಚಿತ್ರ ಮೊಗ್ಗಿನ ಮನಸ್ಸಲ್ಲಿ ಇವರ ಜೊತೆ ಅಭಿನಯಿಸಿದ ಯಶ್ರನ್ನೇ ತಮ್ಮ ಬಾಳ ಸಂಗಾತಿಯಾಗಿ ಆಯ್ಕೆ ಮಾಡಿಕೊಂಡಿರುವ ರಾಧಿಕಾಗೆ ಒಂದು ಮುದ್ದಾದ ಪುತ್ರಿ ಇದ್ದಾಳೆ ಹಾಗೂ ಒಬ್ಬ ಪುತ್ರನೂ ಇದ್ದಾನೆ. ಎರಡು ಸಾವಿರದ ಹದಿನಾರು ಒಂಬತ್ತು ಡಿಸೆಂಬರ್ರಂದು ಗೋವಾದಲ್ಲಿ ಮದುವೆಯಾದ ಈ ಜೋಡಿ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಅಭಿಮಾನಿಗಳಿಗಾಗಿ ಅದ್ದೂರಿ ಔತಣವನ್ನು ಏರ್ಪಡಿಸಿದ್ದರು.